ನಮಸ್ತೆ, ನಮ್ಮ ಕುಟುಂಬ ಕನ್ನಡ ವ್ಲಾಗ್ಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಕನ್ನಡತಿ ಭಾಗ್ಯ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ ಅಂತ ಕೇಳೋಕ್ಕಿಂತ ಮುಂಚೆನೇ ಈ ಕೇಸಿನ ಬಗ್ಗೆ ಮಾತಾಡಿ ದಮ್ಮಿದ್ರೆ ಅಂತ ಹೇಳಿ ಒಂದಷ್ಟು ಜನ ತುಂಬ ಕಮೆಂಟ್ಗಳನ್ನು ಮಾಡಿದ್ದಾರೆ. ಅದರಲ್ಲಿ ಇವತ್ತೊಂದು ಕಮೆಂಟ್ಗೆ ಉತ್ತರ ವಿತ್ ನ್ಯಾಯದ ಪರವಾಗಿ ನಾವು ಎಲ್ಲೇ ಇದ್ರೂ ನಿಲ್ತೀವಿ ಅನ್ನೋದಕ್ಕೆ ಈ ಒಂದು ವಿಡಿಯೋ ಸಾಕ್ಷಿ ಆಗುತ್ತೆ. ಸೊ ದಯವಿಟ್ಟು ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಆಮೇಲೆ ನಮ್ಮ ಚಾನಲ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾಕಂದರೆ ಸತ್ಯಕ್ಕೆ ಯಾವಾಗಿದ್ರೂ ಜಯ ಸಿಗಲೇಬೇಕು ಫ್ರೆಂಡ್ಸ್. ಅದು ನಾವು ಏನೋ ಅಂತೀವಲ್ಲ, ಏನೋ ಮನುಷ್ಯರಾಗಿ ಹುಟ್ಟಿದ್ದೀವಿ, ಬೆಳಿತೀವಿ ಅಷ್ಟೇ ಅನ್ನೋ ಥರ ಇರಬಾರ್ದು. ನಮ್ಮಲ್ಲೂ ಸಮಾಜಕ್ಕೆ ಏನಾದರೂ ಸ್ವಲ್ಪ ಆದರೂ ಉಪಯೋಗ ಆಗಬೇಕು, ನಾವು ಒಳ್ಳೆಯ ಪ್ರಜೆಯಾಗಿ ಜೀವನ ಮಾಡಬೇಕು ಅಂತಂದರೆ ಈ ಥರ ವಿಚಾರಗಳನ್ನು ನಾವು ಧ್ವನಿ ಎತ್ತಿ ಮಾತಾಡಲೇಬೇಕಾಗತ್ತೆ. ಓಕೆನಾ? ಸೊ ಯಾವುದಪ್ಪ ವಿಚಾರ ಅಂತ ಅಂದರೆ, ಒಬ್ಬರು ಕಮೆಂಟ್ ಮಾಡಿದ್ದಾರೆ, ಅದು ರಿಯಲ್ I ಡಿನ ಫೇಕ್ I ಡಿನ ನಿಜ ಗೊತ್ತಿಲ್ಲ. ಅವರು ಒಳ್ಳೆಯ ಪ್ರಕಾರವಾಗಿ ಹೇಳಿದಾರಾ ಬೇರೆ ಥರ ಹೇಳಿದಾರಾ ಅಂತಲೂ ನಂಗೆ ಗೊತ್ತಿಲ್ಲ. ಬಟ್ ಅವರು, ಅವ್ರ ಹೆಸರು ಪಿ ಇಂದ ಶುರು ಆಗುತ್ತೆ ಅವ್ರ ಹೆಸರು. ಅವರು ನನಗೆ ಕಮೆಂಟ್ ಮಾಡಿರೋದು, ಇವ್ರ ಕೇಸ್ ಬಗ್ಗೆ ಮಾತಾಡಿ, ಇಷ್ಟೆಲ್ಲ ಮಾತಾಡ್ತೀರಾ, ಆ ಕಮೆಂಟ್ ಏನು ಹಾಕಿದಾರ ಅಂತ ಫಸ್ಟ್ ನಾ ಹೇಳ್ಬಿಡ್ತೀನಿ, ಆಮೇಲೆ ನಾನು ಇದ್ರ ಬಗ್ಗೆ ಏನು ಮಾತಾಡ್ತೀನಿ ಅಂತ ಹೇಳಿ ಕೇಳಿಸ್ಕೊಳ್ಳಿ, ಓಕೆನಾ? ಈ ಕೇಸ್ ಆ ಥರ ನಡೀತಾ ಇದೆ, ಅದ್ರ ಬಗ್ಗೆ ಯಾರೂ ಧ್ವನಿ ಎತ್ತಿಲ್ಲ. ಒಂದು ಸ್ಯಾರಿ ವಿಷಯಕ್ಕೆ ಎಲ್ಲರೂ ಮಾತಾಡ್ತಾ ಇದ್ದೀರಾ. ಏನು ಸಮಾಜ ನಮ್ಮದು? ನಮ್ಮ ಅವರು ಕರೆಕ್ಟ್ ಅಂತ ಹೇಳ್ತಿಲ್ಲ, ಅವರು ತಪ್ಪು ಇರೋದು ಅವ್ರ ಬಗ್ಗೆ ಮಾತಾಡ್ತಾ ಟೈಮ್ ವೇಸ್ಟ್ ಮಾಡೋ ಬದಲು ಬೇಕಾಗಿರೋದ್ ಬಗ್ಗೆ ಮಾತಾಡಿ. ಚಿಕ್ಕ ಯೂಟ್ಯೂಬರ್ ಚಿಕ್ಕ ಯೂಟ್ಯೂಬರ್ ಸಿ ಸೇರಿ ಆ ಚಿಕ್ಕ ಯೂಟ್ಯೂಬರ್ ಸೇರಿದ್ರೆ ದೊಡ್ಡ ದೊಡ್ಡದಾಗೋಕೆ ಸಾಧ್ಯ ಆಗುತ್ತೆ ಅಂತೀರಲ್ವಾ? ಅದೇ ಥರ ಒಂದು ಉಪಯೋಗ ಆಗೋ ವಿಷಯ ಚಿಕ್ಕ ಚಿಕ್ಕ ಯೂಟ್ಯೂಬರ್ ಮಾತಾಡಿ ಉಪಯೋಗ ಆಗತ್ತೆ. ಅವರಿಬ್ಬರ ಜಗಳಕ್ಕೆ ಮಧ್ಯೆ ಹೋಗಿ ಇದನ್ನ ಮಾತಾಡ್ತಾ ಇದ್ದೀರಲ್ವಾ? ಬೇರೆ ಯಾವ ಯಾವ ವಿಷಯದ ಕಡೆ ಇಲ್ವಾ ನಿಮ್ಮ ಯೂಟ್ಯೂಬರ್ಸ್ಗೆ? ಇದೊಂದೇ ವಿಚಾರನಾ? ಈ ಕೇಸಿನ ಬಗ್ಗೆ ಮಾತಾಡಿ ಉಪಯೋಗ ಆಗತ್ತೆ ಅಂತ ಹೇಳಿದ್ದಾರೆ, ಓಕೆನಾ? ಅದಕ್ಕೆ ನಾನೇನು ಹಾಕಿದ್ದೀನಿ, ಆಯಿತು ಇದ್ರ ಬಗ್ಗೆ ನಾನು ವಿಡಿಯೋ ಮಾಡ್ತೀನಿ ಅಂತ ಹೇಳಿ. ನೋಡಿ, ಇಷ್ಟು ದಿನ ಯಾಕೆ ಇದ್ರ ಬಗ್ಗೆ, ಆ ಕೇಸು ಆ ಹುಡುಗಿ ಬಗ್ಗೆ ಯಾಕೆ ನಾವು ಮಾತಾಡಿಲ್ಲ ಅಂದರೆ, ನೋಡಿ, ಕಾನೂನಿನ ಚೌಕಟ್ಟು ಅಂತ ಒಂದಿರುತ್ತೆ, ಓಕೆ. ನನಗೆ ಇದಕ್ಕಿಂತ ನೀಟಾಗಿ ಎಕ್ಸ್ಪ್ಲೇನ್ ಮಾಡೋಕ್ಕೆ ಬರೋದಿಲ್ಲ, ನನಗೆ ಬಂದಿರೋ ಒಂದು ಭಾಷೆಯಲ್ಲಿ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ, ಅರ್ಥ ಮಾಡಿಕೊಂಡ್ರೆ ನಿಮ್ಮಿಷ್ಟ.
ಕಾನೂನು ಅನ್ನೋದು ಒಂದು ಚೌಕಟ್ಟು. ಇಲ್ಲಿ ಕೆಲವೊಂದಕ್ಕೆ ನ್ಯಾಯ ಸಿಗುತ್ತೆ, ಕೆಲವೊಂದಕ್ಕೆ ಎಲ್ಲಿ ನ್ಯಾಯ ಇರುತ್ತೆ ಅದಕ್ಕೆ ನ್ಯಾಯ ಸಿಗುತ್ತೆ, ಎಲ್ಲಿ ದುಡ್ಡಿನ ಪ್ರಭಾವ ಇರುತ್ತೆ ಅಲ್ಲಿ ದುಡ್ಡು ಗೆಲ್ಲುತ್ತೆ, ಆಯಿತಾ? ಆದರೆ ಕಾನೂನು ಚಿಕ್ಕವರಾಗಲಿ ದೊಡ್ಡವರಾಗಲಿ ಎಲ್ರಿಗೂ ಒಂದೇ ಅಲ್ವಾ? ಈ ವಿಡಿಯೋನ ನೀವು ನೋಡ್ತಾ ಇದ್ದೀರಾ ಅಂತ ಹೇಳಿ ಭಾವಿಸ್ತಾನೆ ನಾನು ಈ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ತುಂಬ ಜನ ಇವರೊಬ್ಬರು ಅಂತ ಹೇಳ್ತಾ ಇಲ್ಲ, ನಾಲ್ಕೈದು ಜನ ಇದ್ದಿದ್ರ ಬಗ್ಗೆ ಮಾತಾಡೋ ಬದಲು ಆ ಕೇಸ್ ಬಗ್ಗೆ ಮಾತಾಡಿ, ಎಲ್ರಿಗೂ ಉಪಯೋಗ ಆಗತ್ತೆ. ಸರಿ, ಇವತ್ತು ನಾನು ಮಾತಾಡ್ತಾ ಇದ್ದೀನಿ. ನಾನೊಬ್ಳು ಮಾತಾಡಿದ್ರೆ ಆ ಹುಡುಗಿ ಕೇಸ್ ಸಾಲ್ವ್ ಆಗುತ್ತಾ? ಹಾಗಿದ್ರೆ ಹೇಳಿ, ನಾನು ನೀನು ಇಬ್ಬರು ಹೋಗಿ ಫೈಟ್ ಮಾಡೋಣ, ಇಲ್ಲ ನಾನು ಒಬ್ಬಳೇ ಹೋಗಿ ಫೈಟ್ ಮಾಡ್ತೀನಿ, ಸಾಲ್ವ್ ಆಗುತ್ತೆ ಅಂತ ಅಂದರೆ. ಹ್ಞೂ ಅದಕ್ಕೂ ಮೀರಿ ಇನ್ನೊಂದು ವಿಚಾರ ಏನು ಗೊತ್ತಾ? ಎಲ್ರಿಗೂ ಭಗವದ್ಗೀತೆ ಓದಿದ್ರೆ ಗೊತ್ತಿರುತ್ತೆ, ಅಲ್ಲಿಂದನೇ ಶುರು ಮಾಡೋಣ. ಕೃಷ್ಣ ಪರಮಾತ್ಮ ಎಲ್ರೂ ಒಂದು ಒಳ್ಳೆ ಮಾರ್ಗಕ್ಕೆ ಕರ್ಕೊಂಡೋಗಕ್ಕೆ ಅಂತ ಹೇಳಿ ಒಂದಷ್ಟು ಶ್ಲೋಕಗಳು ಅದಕ್ಕೆ ಅಂತ ಭಗವದ್ಗೀತೆ ಇದೆ. ಇವಾಗ ಮಿರಾಕಲ್ ಅನ್ನೋ ಥರ ಫ್ಲೈಟಲ್ಲೂ ಸಹ ಭಗವದ್ಗೀತೆ ಒಂದು ಚೂರು ಸುಟ್ಟೋಗಿಲ್ಲ. ಸೊ ಅಂದರೆ ದೈವ ಒಂದು ಅಂಶ ಇದೆಯಲ್ಲ, ಅದು ಹೇಳ್ಕೊಳ್ಳೋದಕ್ಕೂ ಮತ್ತು ಅದಕ್ಕೆ ಪಾರವೇ ಇಲ್ಲ. ಹಾಗೆ ಶ್ರೀ ಕೃಷ್ಣನದ ಒಂದು ದೇವ್ರ ಬಗ್ಗೆನೇ ಹೇಳ್ಬಿಡ್ತೀನಿ ನಾನು. ನಾವು ಸಾಮಾನ್ಯ ಪ್ರಜೆಗಳು, ಇಂಡಿಯಾ ಅಂದರೆ ನಮ್ಮ ಕರ್ನಾಟಕ ಒಂದು ದೇಶದ ಪ್ರಜೆ ನಾವು, ಅರ್ಥ ಆಗ್ತಾ ಇದೆಯಾ? ಶ್ರೀಕೃಷ್ಣ ಪರಮಾತ್ಮ ಇಡೀ ಪ್ರಪಂಚಕ್ಕೆ ದೇವರು. ಹ್ಮ್ ಒಂದೇ ಒಂದು ಶ್ಲೋಕ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಬೋರ್ ಅನ್ಸಿದ್ರೆ ದಯವಿಟ್ಟು ಸ್ಕಿಪ್ ಮಾಡಿ. ಯಾರಿಗೆಲ್ಲ ಉತ್ತರ ಬೇಕು ಅನ್ನೋರು ಮಾತ್ರ ವಿಡಿಯೋನ ನೋಡಿ. ಕೃಷ್ಣಾಯ ವಾಸುದೇವಾಯ ಅರಹೇ ಪರಮಾತ್ಮನೆ ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಹ್ಮ್ ಅಂತ ಶ್ರೀಕೃಷ್ಣ ಇದ್ದ ಕಾಲದಲ್ಲಿ, ಅಂತ ಭಗವಂತ ಇದ್ದ ಕಾಲದಲ್ಲೇನೆ ಹೆಣ್ಮಕ್ಳಿಗೆ ಮರ್ಯಾದೆ ಹೋಯ್ತು. ತುಂಬು ಸಭೆಯಲ್ಲಿ ಆ ಪರಿಸ್ಥಿತಿವರೆಗೂ ಆ ದ್ರೌಪದಿ ತಾಯಿ ಬಂದು ನಿಂತ್ಕೋತಾಳೆ. ಆದರೆ ಶ್ರೀಕೃಷ್ಣ ಅಲ್ಲಿ ತನ್ನ ಭಕ್ತೆಗೆ ವಸ್ತ್ರವನ್ನು ನೀಡಿ, ಅಂದರೆ ಬಟ್ಟೆ ನೀಡಿ ಮಾನ ಉಳಿಸ್ತಾನೆ, ಆಯಿತಾ? ಬಟ್ ಅಲ್ಲಿವರೆಗೂ ಕರ್ಕೊಬರೋದು ಕೃಷ್ಣನಿಗೆ ತಪ್ಸಕ್ಕಾಗಲಿಲ್ಲ. ಯಾಕೆ ಯಾಕಿರ್ಬೋದು ಅಂತ ಯೋಚನೆ ಮಾಡಿ. ಅಂತ ಭಗವಂತನ ಕಾಲದಲ್ಲೇ ಹೆಣ್ಮಕ್ಳಿಗೆ ನ್ಯಾಯ ತಂದೆ ಆ ದೇವರ ಸಹಾಯದಲ್ಲಿ ಎಷ್ಟಾಗುತ್ತೋ ಅಷ್ಟು ಮಾಡಿದ್ದಾನೆ ಆ ಲೆವೆಲ್ಗೆ ಹೋದಾಗ. ಆದರೆ ಇಲ್ಲಿ ಇದು ಕಲಿಯುಗ, ಕಲಿಕಾಲ. ಕಲಿಕಾಲದಲ್ಲಿ ಏನು ಎಚ್ಚಿರುತ್ತೆ ಗೊತ್ತಾ? ದುರಾಂಕಾರ. ಇವಳೊಬ್ಳು ಬೀಳ್ತಾ ಇದ್ದಾಳಲ್ವಾ ಅಂತ ದುರಾಂಕಾರ, ಮತ್ತೆ ಯಾರಿಗೂ ಮರ್ಯಾದೆ ಇರೋದಿಲ್ಲ.
ಇಲ್ಲಿ ಯಾವಾಗ್ಲೂ ದುಃಖ, ಅಸೂಯೆ ಎಲ್ಲ ತುಂಬಿರುತ್ತೆ. ಯಾಕಂದರೆ ಇದು ಕಲಿಕಾಲ, ಕಲಿ ಇದು ಕಾಲಗಳಲ್ಲೂ ಅಷ್ಟೇನೆ ನಾಲ್ಕು ಥರ ಕಾಲಗಳು. ಇವೆಲ್ಲ ಹೇಳ್ತಾ ಹೋದರೆ ಕೆಲವೊಬ್ರಿಗೆ ಅರ್ಥನೇ ಆಗಲ್ಲ ಬಿಡಿ. ಅಂಥ ಕಾಲಗಳೆಲ್ಲ ಮುಗಿಸ್ಕೊಂಡು ನಾವಿವಾಗ ಇರೋದು ಕಲಿ ಕಾಲದಲ್ಲಿ. ಕಲಿ ಕಾಲದಲ್ಲಿ ನೀವು ಎಷ್ಟೇ ನೋಡಿ, ಐದು ನಿಮಿಷ ನೀವು ದೇವರನ್ನ ಧ್ಯಾನ ಮಾಡೋಕ್ಕಾಗೋದಿಲ್ಲ. ಯಾಕೆ? ಕಲಿ ಪ್ರಭಾವ, ಎದ್ದೋಳು ಮೇಲೆದ್ದೋಳು, ಫೋನ್ ನೋಡು, ಅದು ನೋಡು, ಅದು ಹೋಗು ಅಂತಾನೆ ಉಚ್ಚೇರಿಸುತ್ತೆ. ಇದು ಕಲಿಕಾಲ. ಕಲಿಕಾಲದಲ್ಲಿ ಹೆಣ್ಣು ಮಕ್ಳಿಗೆ ಆ ಹುಡುಗಿದ್ ಒಂದೇ ಕೇಸು ಅಂತ ನಾ ಹೇಳ್ತಾ ಇಲ್ಲ. ನಾವು ಚಿಕ್ಕ ಚಿಕ್ಕ ಮಕ್ಕಳಾಗಿದ್ದಾಗ ಈ ಥರದೊಂದು ವಿಚಾರ ನಡೀತಾ ಇದೆ ಇದೆ ಅನ್ನೋದು ಅವಾಗ ಇರಲಿಲ್ಲ. ಇದು ನಡೀತಾ ಇರೋದು ಒಂದಷ್ಟು ವರ್ಷಗಳಿಂದ ಈಚೆಗೆ, ಒಂದು ಹತ್ತು ವರ್ಷ ಈ ಥರ ಈಚೆಗೆ. ಯಾಕೆ ಕಲಿಯ ಪ್ರಭಾವ ತುಂಬ ಆಗ್ತಾ ಇದೆ. ನಾನು ಹೇಳ್ತೀನಿ, ನೈನ್ಟೀನ್ ಕಿಡ್ಸ್ ಎಲ್ಲ ತುಂಬ ಲಕ್ಕಿ ಅಂತ. ಯಾಕೆ ಗೊತ್ತಾ? ನೈನ್ಟೀನ್ ಕಿಡ್ಸ್ಗೆ ತಂದೆ ತಾಯಿಗೆ ಮರ್ಯಾದೆ ಕೊಡೋದು ಗೊತ್ತು, ತಂದೆ ತಾಯಿ ಮರ್ಯಾದೆ ಹೋಗುತ್ತೆ ಆಚೆಗಡೆ ಯಾರ ಮುಂದೆ ಆದರೂ ಮಾತಾಡಿದ್ರೆ ಅನ್ನೋದು ಗೊತ್ತು. ಗಂಡ ಮದುವೆ ಆದಮೇಲೆ ಗಂಡ ಬೈದ್ರು ಗಂಡನೇ, ಗಂಡ ಹೊಡೆದ್ರು ಗಂಡನೇ, ಗಂಡನ ಪಾದನೇ ಸರ್ವಸ್ವ ಅಂತ ಬದುಕ್ತೀವಿ. ಅದೇ ನೈನ್ಟೀನ್ ಕಿಡ್ಸು ನಾವು ಆಚೆ ಹೋಗಿನೂ ಸಹ ದುಡಿದು ಸಂಪಾದನೆ ಮಾಡಿ ಬದುಕ್ತೀವಿ. ಹಾಂ, ಹಾಗೇನೆ ಇವಾಗ ಸೊಂಟ ನೋವು, ಬೆನ್ನು ನೋವು ಎಲ್ಲನೂ ಸ್ಟಾರ್ಟ್ ಆಗಿದೆ ನೈನ್ಟೀನ್ ಕಿಡ್ಸ್ಗಳಿಗೆ. ಫನ್ನಿ ವೇ ಹೇಳ್ಬೇಕಂತಂದರೆ ಈ ಒಂದು ಪೋರ್ಷನ್. ಹಾಂ, ಇದ್ರ ಬಗ್ಗೆ ಮಾತಾಡಿ, ಇದ್ರ ಬಗ್ಗೆ ಮಾತಾಡಿ ಅಂತಾರಲ್ಲ, ಇದ್ರ ಬಗ್ಗೆ ಮಾತಾಡಿ ನ್ಯಾಯ ಅಂತ ಕೇಳೋ ಕೇಳೋಕೆ ಹೋಗಿದ ಪಾಪ ಆ ಹುಡುಗನ ಸ್ಥಿತಿ ಏನಾಯಿತು ಅಂತ ಯೋಚನೆ ಮಾಡಿದ್ದೀರಾ? ಹಾಂ, ಎಲ್ಲ ಪ್ರಜೆಗಳು ಒಟ್ಟಾಗಿ ಹೋಗಿ ಮಾಡಿ ಯಾಕಾಗೋದಿಲ್ಲ? ಯಾಕೆ ಯೂಟ್ಯೂಬರ್ಸ್ ಇವಾಗ ಬೇಕಾಯ್ತಾ ನಿಮಗೆ? ಅವ್ರ ಬಗ್ಗೆ ಮಾತಾಡಿದಾಗ ಮಾತ್ರ ನಿಮಗೆ ಯೂಟ್ಯೂಬರ್ಸ್, ಯಾಕೆ ನೀವು ಇದ್ರ ಬಗ್ಗೆ ಮಾತಾಡ್ತಲ್ಲ? ಯಾಕೆ ಇಷ್ಟು ದಿನದಿಂದ ಯೂಟ್ಯೂಬರ್ಸ್ ನಿಮಗೆ ಕಣ್ಣು ಕಾಣಿಸಿರ್ಲಿಲ್ವಾ? ಮತ್ತು ಎಷ್ಟು ಜನ ಆ ಥರ ಒಳ್ಳೊಳ್ಳೆ ವಿಚಾರಗಳ ಬಗ್ಗೆ ವಿಡಿಯೋ ಮಾಡಿದ್ದಾರೆ ನೀವು ನೋಡಿದ್ದೀರಾ? ಇವಾಗ ಬಂದು ಕಮೆಂಟ್ ಹಾಕ್ತಿರಲ್ಲ ಒಳ್ಳೊಳ್ಳೆ ವಿಚಾರ ಬಗ್ಗೆ ಮಾತಾಡಿ, ಇದು ಒಳ್ಳೆ ವಿಚಾರನೇ ಸ್ವಾಮಿ. ನೀವು ಹುಡುಗಿನ ಹುಡುಗನ ನಂಗೆ ಗೊತ್ತಿಲ್ಲ, ಇದು ಒಳ್ಳೆ ವಿಚಾರನೇ ತಾಯಿ. ಯಾಕೆ ಅನ್ಕೊಂತೀಯ ಇದು ಕೆಟ್ಟ ವಿಚಾರ ಅಂತ? ಈ ಚಿಕ್ಕ ಚಿಕ್ಕ ಯೂಟ್ಯೂಬರ್ ಮತ್ತು ನಮಗೆ ಯಾರು ನ್ಯಾಯ ಕೊಡಿಸ್ತಾರೆ? ಇದನ್ನ ತಗೊಂಡೋಗಿ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ರೆ ಏನಂತಾರೆ ಗೊತ್ತಾ? ಏನಮ್ಮ ನಿಮ್ಮ ಸಿಲ್ಲಿ ಜಗಳಕ್ಕೆಲ್ಲ ಕಂಪ್ಲೇಂಟ್ ಅಂತ, ಹೋಗಮ್ಮ ಸುಮ್ಮನೆ ಅಂತಾರೆ. ಯಾರು ಕೇಸ್ ಫೈಲ್ ಮಾಡೋಕ್ಕಾಗೋದಿಲ್ಲ. ಕೊಚ್ಕೋಬೋದು ಬಡಾಯಿ, ಕೊಚ್ಕೊಳಕ್ಕೇನು ಬಾಯಿ ಬೇಕಾ? ಬಡಾಯಿ ಬೇಕಾಗಿಲ್ಲ. ಜೀವನದಲ್ಲಿ ಸಾಧಿಸಿ ತೋರಿಸ್ಬೇಕು. ಚಿಕ್ಕ ಚಿಕ್ಕ ಯೂಟ್ಯೂಬರ್ ಅಂದಿದ್ದಕ್ಕೆ ನಮ್ಗೆ ಯಾರು ನ್ಯಾಯ ಕೊಡಿಸ್ತಾರೆ ಮತ್ತೆ ಹೇಳಿ? ಚಿಕ್ಕ ಚಿಕ್ಕ ಯೂಟ್ಯೂಬರ್ ಎಲ್ಲ ಮಾತಾಡಿ ಒಳ್ಳೆ ವಿಚಾರನ ಅಪ್ಸಿ ಅಂತ ಹೇಳ್ತಾ ಇದ್ದೀರಲ್ಲ ನೀವೇನೇ. ಹ್ಞೂ, ಯಾರೋ ಸಿಸ್ಟರೋ ಬ್ರದರೋ ನಂಗೆ ಗೊತ್ತಿಲ್ಲ, ಮತ್ತು ತುಂಬ ಜನ ಮಾಡಿದ್ರಿ ಇದು ಈ ಕೇಸ್ ಬಗ್ಗೆ ಮಾತಾಡಿ ಅಕ್ಕ, ಅದ್ರ ಬಗ್ಗೆ ಎಲ್ಲ ಮಾತಾಡಿ ಸುಮ್ಮನೆ ಟೈಮ್ ವೇಸ್ಟು ಅಂತ. ಸರಿ, ನಾನು ಒಬ್ಳು ಮಾತಾಡಿದ್ರೆ ಕೇಸ್ ಸಾಲ್ವ್ ಆಗುತ್ತೆ ಅಂತ ಹೇಳಿ ನಾನು ಇವತ್ತೂ ರೆಡಿಯಾಗಿದ್ದೀನಿ ಮಾತಾಡೋಕ್ಕೆ. ನ್ಯಾಯದ ಪರ ನಿಂತ್ಕೋತೀವಿ ನಾವು, ನಮ್ಮ ಕೈಲಾದಷ್ಟು ಮಾಡ್ತೀವಿ. ಇವಾಗ ನಾವು ಸ್ಟೇಷನ್ಗೆ ಹೋಗಿ ಅಲ್ಲಿ ಒಂದದು ಕೋರ್ಟ್ಗೆ ಹೋಗಿ, ಅವರು ಕೋರ್ಟ್ ಹಿಯರಿಂಗ್ಸ್ ಎಲ್ಲ ಇಟ್ಟಿರ್ತಾರೆ ಗೊತ್ತಾ, ಅಲ್ಲೆಲ್ಲ ಹೋಗಿ ನಾವು ಮಾಡೋ ಥರ ಇದ್ದೀವ? ನಮ್ಮ ಕೈಲಾದಷ್ಟೇನೋ ನಾಲ್ಕು ಜನ ಹಸ್ದವ್ರಿಗೆ ಅನ್ನ ಹಾಕೋಕ್ಕಾಗತ್ತೆ ನಮಗೆ. ಹ್ಞೂ ಕಷ್ಟ ಅಂತ ಮನೆಯವ್ರ ಮನೆಗೆ ಬಂದರೆ ಒಂದಷ್ಟು ಕೊಡೋ ಕೊಟ್ಟಿದ್ದಾನೆ ಭಗವಂತ. ಹ್ಞೂ ಯಾರಿಗಾದರೂ ಕಷ್ಟ ಅಂತ ಅಂದಾಗ ನಂಗೆ ಕಷ್ಟ ಆಯಿತು ಅಂತ ಫೋನ್ ಮಾಡಿದ್ರೆ ಸಮಾಧಾನದ ಮಾತು ಹೇಳೋಕ್ಕೆ ಧ್ವನಿ ಕೊಟ್ಟಿದ್ದಾನೆ, ಆ ಶಕ್ತಿ ಕೊಟ್ಟಿದ್ದಾನೆ. ಅಷ್ಟರ ಮಟ್ಟಿಗೆ ನಾವು ಮಾಡ್ಬೋದು. ಅದಕ್ಕೂ ಮೀರಿ ಮಾಡಬೇಕಂದ್ರೆ ಅಂತ ಭಗವಂತನ ಕೈಲೂ ಆಗಲಿಲ್ಲ ಶಕ್ತಿ ಮೀರಿ ಮಾಡೋಕ್ಕೆ ಹೋದಕ್ಕೆ. ಮಾತಾಡ್ತೀರ ಸುಮ್ಮನೆ ಏನೋ ಒಂದು ಬೇಕು ಕಮೆಂಟ್ ಹಾಕೋಕ್ಕೆ ಕಮೆಂಟ್ ಹಾಕ್ಬಿಡೋದು, ಆ ಕೇಸ್ ಬಗ್ಗೆ ಮಾತಾಡಿ, ಇದ್ರ ಬಗ್ಗೆ ಮಾತಾಡಿ, ಇದ್ರ ಬಗ್ಗೆ ಮಾತಾಡಿ ಅಂತ. ಸರಿ, ಮಾತಾಡಿದ್ರೆ ಸಾಲ್ವ್ ಆಗುತ್ತಾ? ಇವಾಗ ನಮಗೆ ಚಿಕ್ಕ ಯೂಟ್ಯೂಬರ್ಸ್ ಚಿಕ್ಕ ಯೂಟ್ಯೂಬರ್ಸ್ ನಮ್ಗೆ ಯಾರು ನ್ಯಾಯ ಕೊಡಿಸ್ತಾರೆ? ಹ್ಞೂ ಯಾಕೆ ನಾವು ಯೂಟ್ಯೂಬರ್ಸ್ ಏನು ಮನೇಲಿ ಕೆಲಸ ಇಲ್ಲದೆ ಮಾಡ್ತಾ ಇದ್ದೀವಾ? ನಂಬಲ್ಲ, ಗೃಹಿಣಿಯಾಗಿ ನಮ್ಗೆ ಎಷ್ಟು ಕೆಲಸ ಇರುತ್ತೆ ಗೊತ್ತಾ? ಬೆಳಗ್ಗೆ ಗಂಡ ಮತ್ತು ಮಗ ಕೆಲ್ಸ, ಹಸ್ಬೆಂಡ್ ಕೆಲ್ಸಕ್ಕೆ ಹೋಗಿ ಮಗ ಸ್ಕೂಲಿಗೆ ಕಳಿಸಿದ್ರೆ ಅನ್ಕೋತಾರೆ, ಓ ಆರಾಮಾಗಿ ಹೋಗಿ ಮಲ್ಕೊತಾರೆ. ಅದೇ ಹೌಸ್ ವೈಫ್ಸ್, ಮನೇಲಿರೋ ಹೌಸ್ ವೈಫ್ಸ್ ಆದರೆ ಸ್ವಲ್ಪ ರೆಸ್ಟ್ ಆದರೂ ಮಾಡ್ತಾರೆ. ನಮ್ಮಂಥ ಯೂಟ್ಯೂಬರ್ಸು ಮಕ್ಕಳು ಅವ್ರು ಬಂದಾಗ ಈ ಥರ ವಿಡಿಯೋಸ್ ಎಲ್ಲ ಮಾತಾಡೋಕ್ಕಾಗತ್ತಾ ಅವ್ರ ಮುಂದೆ? ನಾವು ಅವ್ರಿಗೆ ಅದೇ ಕಲಿಸ್ಕೊಟ್ಟಂಗಾಗತ್ತೆ. ಕೆಲವೊಂದು ವಿಚಾರಗಳನ್ನು ಅವರಿಂದ ಅವೇರ್ ಮಾಡಬೇಕು, ಆದರೆ ಕೆಲವೊಂದು ವಿಚಾರಗಳನ್ನು ಅವರಿಗೆ ಅರ್ಥ ಮಾಡಿಸ್ಬೇಕು. ಯಾರಿಗೆ ರೆಸ್ಪೆಕ್ಟ್ ಕೊಡಬೇಕು, ಯಾರಿಗೆ ರೆಸ್ಪೆಕ್ಟ್ ಕೊಡಬಾರ್ದು ಅನ್ನೋದನ್ನು. ರೆಸ್ಪೆಕ್ಟ್ ಯಾರಿಗೆ ಕೊಡಬೇಕು? ನಮಗೆ ಯಾರು ರೆಸ್ಪೆಕ್ಟ್ ಕೊಡ್ತಾರೋ ಅವ್ರಿಗೆ ರೆಸ್ಪೆಕ್ಟ್ ಕೊಡಬೇಕು. ನಮ್ಗೆ ಯಾರು ರೆಸ್ಪೆಕ್ಟ್ ಕೊಟ್ಟಿಲ್ವಾ ಅವ್ರಿಗೆ ನಾವು ರೆಸ್ಪೆಕ್ಟ್ ಕೊಡೋದು ಬೇಡ, ಅಷ್ಟೇ. ಅದಕ್ಕೋಸ್ಕರ ನೋಡಿ, ಇವಾಗ ಟೈಮ್ ಗ್ಯಾಪ್ ಇದೆ ಅಂತ ಹೇಳಿ ಇದ್ರ ಬಗ್ಗೆ ಮಾತಾಡಿ ಮಾತಾಡಿ ಅಂತ ತುಂಬ ಜನ ನ್ಯಾಯದ ಪರ ನಿಂತಿದ್ದಕ್ಕೆ ಇವತ್ತು ಈ ಶಿಕ್ಷೆ. ಹ್ಞೂ ಏನು ಜನ ನೀವು ಹೇಳಿ? ನ್ಯಾಯದ ಪರವಾಗಿ ಯಾರು ಮಾತಾಡಿದಾರೋ ಅವರಿಗೆ ಬಂದು ಸಪೋರ್ಟ್ ಮಾಡಿ, ಇಲ್ಲ ನೀವು ಮಾಡ್ತಿರೋದು ಕರೆಕ್ಟು, ನೀವು ಮುಂದಕ್ಕೆ ಹೋಗಿ, ನಾವಿದ್ದೀವಿ ನಿಮ್ಮ ಜೊತೆ ಅಂತ. ಅದು ಬಿಟ್ಟು ಅಲ್ಲಿ ಹೋಗಿ ಸಪೋರ್ಟ್ ಮಾಡಿ ಈ ಕೇಸ್ ಬಗ್ಗೆ ಮಾತಾಡೋ ನಿನಗೆ ಗಟ್ಸಿದೆ ಅಂತ ಹೇಳಿ ಕೇಳ್ತೀರಲ್ವ? ನಾವು ಚಿಕ್ಕ ಯೂಟ್ಯೂಬರ್ಸು ಮೇಡಮ್, ಸಾರ್, ಯಾರೇ ಆಗಿರಲಿ, ನಾವು ಚಿಕ್ಕ ಯೂಟ್ಯೂಬರ್ಸು, ನಮ್ಮಿಂದ ಏನು ನೆರವೇರ ಏನಾಗುತ್ತೆ ಹೇಳಿ ನೋಡೋಣ. ನಂಗೆ ತುಂಬ ಸಿಟ್ಟು ಬರ್ತದೆ, ಯಾಕೆ ಗೊತ್ತಾ? ಚಿಕ್ಕ ಯೂಟ್ಯೂಬರ್ ಚಿಕ್ಕ ಯೂಟ್ಯೂಬರ್ ಚಿಕ್ಕ ಯೂಟ್ಯೂಬರ್ ಇದು ಕೇಳಿ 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 ಹೆಂಗಾಗಿದೆ ಗೊತ್ತಾ? ಹ್ಞೂ ಮಾತಾ ಕಮೆಂಟಲ್ಲೂ ಹಾಗೆ ಹಾಕ್ತಾರೆ, ನೀವು ಚಿಕ್ಕ ಯೂಟ್ಯೂಬರ್ ಅಲ್ವಾ, ಮತ್ತು ಯಾಕೆ ಮಾತಾಡ್ತಾ ಇದ್ದೀರಾ ಬಗ್ಗೆ ಅಂತ. ಮತ್ತು ಇವಾಗ ಚಿಕ್ಕ ಯೂಟ್ಯೂಬರ್ ಹತ್ರ ನೀವು ಬಂದು ಯಾಕೆ ಇದ್ರ ಬಗ್ಗೆ ವಿಡಿಯೋ ಮಾಡಿ ಅಂತ ಕೇಳಿದ್ರಿ? ಈ ಕೇಸ್ ಬಗ್ಗೆ ಮಾತಾಡಿ, ಆ ಕೇಸ್ ಬಗ್ಗೆ ಮಾತಾಡಿ, ಮತ್ತು ಇದೇ ಥರ ಸ್ಯಾರಿ ಬಿಸ್ನೆಸ್ ಮಾಡಿ ಮೋಸ ಮೋಸ ಹೋಗಿರೋರು ಸಹ ನನಗೆ ಕಮೆಂಟ್ ಮಾಡ್ತಾ ಇದ್ದಾರೆ, ಮೆಸೇಜ್ ಮಾಡ್ತಾ ಇದ್ದಾರೆ, ಅಕ್ಕ ನನಗೂ ಹಿಂಗಾಗಿದೆ, ನಾನು ವಿತ್ ಪ್ರೂಫ್ ಕೊಡ್ತೀನಿ ಅಕ್ಕ, ನೀವು ಮಾತಾಡಿ, ನಮಗೆ ಆ ಪ್ರಾಬ್ಲಮ್ ಸಾಲ್ವ್ ಮಾಡಿಕೊಡಿ, ನಮ್ಮ ದುಡ್ಡು ನಮ್ಗೆ ಈಸ್ಕೊಡಿ ಅಂತ. ಮಾಡ್ಲಾ ಮತ್ತೆ ಆ ಒಳ್ಳೆ ಒಂದು ಕೆಲಸ ಆದರೂ ಓಪನ್ ಮಾಡಿ ಕುತ್ಕೊಳ್ಳ?
ಮಾತಾಡೋದು ನೋಡಿ, ನ್ಯಾಯದ ಪರವಾಗಿ ನಿಂತವ್ರಿಗೆ ನಿಮ್ಮ ಕೈಲಾದರೆ ಸಪೋರ್ಟ್ ಮಾಡಿ, ಕಾಲೆಳೆದು ಕೂರ್ಸಕ್ಕೆ ನೋಡಬೇಡಿ. ನಾಳೆ ಇವತ್ತು ಒಬ್ಬರಿಗೆ ನಾನು ಹೇಳ್ತಾ ಇರೋದು, ಅಟ್ ಪ್ರೆಸೆಂಟ್ ಆ ಸೆಲ್ಲರ್ಗೆ ಏನು ಮೋಸ ಆಗಿದೆಯೋ, ಒಬ್ರಿಗಾಗಿದೆಯೋ ಇನ್ನೂ ಅಷ್ಟು ಜನಕ್ಕೆ ಅವ್ರು ಹೇಳಿ ಅವರು ಸ್ಕ್ರೀನ್ಶಾಟ್ಸ್ ಎಲ್ಲ ಪಾಪ ನನಗೂ ಕಳಿಸಿದ್ರು. ಕೆಲವೊಂದು ಕಸ್ಟಮರ್ಸ್ಗೆ ರಿವ್ಯೂ ಭಗವಂತ ನಂಗೆ ಅದು ನಾನು ನೋಡಿ ಒಂದೇ ಲೈನ್ ಓದಿದ್ದು, ಡಿಲೀಟೇ ಮಾಡಿಬಿಟ್ಟೆ. ನನ್ನ ಕೈಲಿ ನೋಡೋಕ್ಕೂ ಆಗಿಲ್ಲ ಅದನ್ನ, ಅಷ್ಟು ಕೆಟ್ಟದಾಗಿತ್ತು ಆ ಒಂದು ವಾಪಸ್ ರಿಪ್ಲೈಗಳು ವಿತ್ ಫೋಟೋ ಅವ್ರದ್ದು. ಹಾಂ, ಹಾಗೆ ಎಷ್ಟು ಜನ ಮೋಸ ಹೋಗಿದಾರೋ ಗೊತ್ತಿಲ್ಲ, ಬಟ್ ಒಬ್ಬರು ಮುಂದೆ ಬಂದಿದ್ದಾರೆ, ಅವ್ರಿಗೆ ಸಪೋರ್ಟಾಗಿ ನಾವು ನಿಂತ್ಕೊಂಡ್ರೆ ನಾಳೆ ಇನ್ನೊಂದಷ್ಟು ಜನಕ್ಕೆ ಮೋಸ ಆಗೋದು ತಪ್ಪುತ್ತೆ. ಮತ್ತು ಆ ಯೂಟ್ಯೂಬರ್ಸ್ ನೋಡಿ, ಎಲ್ಲ ಯೂಟ್ಯೂಬರ್ಸು ಒಂದೇ, ಇವರು ಚಿಕ್ಕ ಯೂಟ್ಯೂಬರ್, ಇವರು ದೊಡ್ಡ ಯೂಟ್ಯೂಬರ್ ಅಂತ ಎಲ್ಲೂ ಇಲ್ಲ. ಹ್ಞೂ ಭಗವಂತನಲ್ಲೂ ಅಷ್ಟೇ, ಶ್ರೀ ಕೃಷ್ಣ ಪರಮಾತ್ಮನೇ ಅಷ್ಟೂ ಒಂದು ಜನ್ಮಗಳನ್ನು ತಾಳಿ ಒಂದರಲ್ಲಿ ಶ್ರೀನಿವಾಸನಾಗಿ, ಇನ್ನೊಂದರಲ್ಲಿ ವೆಂಕಟರಮಣ ಸ್ವಾಮಿಯಾಗಿ, ಇನ್ನೊಂದರಲ್ಲಿ ಶ್ರೀ ಕೃಷ್ಣ ಪರಮಾತ್ಮನಾಗಿ ರಾಧೆಯನ್ನು ಹೋಲಿಸ್ಕೊಳ್ಳೋಕ್ಕೆ ಎಲ್ಲನೂ ಒಬ್ಬರೇ ಆ ಶ್ರೀ ಕೃಷ್ಣ ಪರಮಾತ್ಮ. ಹಾಗೆಯೇ ದೇವ ಬಂದು ನಾಮ ಹಲವು ಅಂತ ಸುಮ್ಮನೆ ಹೇಳಲ್ಲ. ಹಾಗೆಯೇ ಇವಾಗ ಯಾರಾದರೂ ಕೆಲಸ ಮಾಡೋರೇ ಆಗಿರಲಿ, ಇವ್ರು ಕೆಲಸ ಮಾಡೋರ್ನ ಕೆಲಸದವರು ಅಂತಲೇ ಹೇಳ್ತೀವಿ ನಾವು ಅಲ್ವಾ, ಕೆಲಸ ಮಾಡೋರು ಅಂತಲೇ ಹೇಳ್ತೀವಿ. ಓ ಇವಳು ಚಿಕ್ಕ ಕೆಲಸ ಮಾಡೋಳು, ಅವಳು ದೊಡ್ಡ ಕೆಲಸ ಮಾಡೋಳು, ಇವಳು ಅದು ಮಾಡೋಳು ಇದು ಮಾಡೋಳು ಅಂತ ಹೇಳ್ತಾರಾ? ಹ್ಞೂ ಎಲ್ಲರೂ ಮಾಡೋದು ಯೂಟ್ಯೂಬೇ, ನಾನು ಮಾಡ್ತಾ ಇರೋದು ಯೂಟ್ಯೂಬೇ. ಪಾಸಿಟಿವ್ ಆಗಿ ತಗೊಳ್ಳಿ, ಯಾಕೆ ನೆಗೆಟಿವ್ ಆಗೇ ತಗೋತೀರಾ? ಅವ್ರ ಬಗ್ಗೆ ಮಾತಾಡಿದ್ದು, ನ್ಯಾಯದ ಪರವಾಗಿ ನಿಂತಿದ್ದು ಇಲ್ಲಿ ಒಂದು ದೊಡ್ಡ ತಪ್ಪಾಯಿತು. ಈಗ ಒಬ್ರು ಹೇಳಿದ್ರು ಗೊತ್ತಾ ನನಗೆ, ಅಕ್ಕ ನಾವು ವಿಡಿಯೋ ಮಾಡ್ಬೇಕು ಅಂದ್ಕೊಂಡ್ವಿ, ಸುಮ್ಮನೆ ಕೊಚ್ಚೆಗೆ ಯಾಕೆ ಕಲ್ಲು ಹಾಕೋದಂತ ನಾವು ಹಾಕಿಲ್ಲ ಅಂತ. ಇವಾಗ ನಾನು ಧ್ವನಿ ಎತ್ತಿಲ್ಲ ಅಂದಿದ್ರೆ ನಾಳೆ ಇನ್ನೊಬ್ರಿಗೆ ಯಾರಿಗಾದ್ರೂ ಇದೇ ಥರ ಪ್ರಾಬ್ಲಮ್ ಆದರೆ ಯಾರು ಧ್ವನಿ ಎತ್ತುತ್ತಾರೆ ಹೇಳಿ ನನಗೆ? ಧ್ವನಿ ಎತ್ತಿದ್ದೇ ತಪ್ಪಾ ಅನ್ನೋದನ್ನು ನೀವು ಕಮೆಂಟ್ ಮಾಡಲೇಬೇಕು ಈ ವಿಡಿಯೋಗೆ. ಹ್ಞೂ ನ್ಯಾಯದ ಪರ ಇವತ್ತಲ್ಲ ನಾಳೆ ಆ ಕೇಸಿಗೆ ಜಡ್ಜ್ಮೆಂಟ್ ಬಂದೇ ಬರುತ್ತೆ, ಆಯಿತಾ? ಯಾವುದೋ ಮುಖವಾಡ ಹಾಕ್ಕೊಂಡಷ್ಟು ಮಾತ್ರಕ್ಕೆ ಯಾರು ಇಲ್ಲಿ ಬದಲಾಗಕ್ಕೆ ಆಗೋದೇ ಇಲ್ಲ. ಕಾನೂನು ಮುಂದೆ ಎಲ್ಲರೂ ಒಂದೇನೆ, ಆ ಕಾನೂನಿಗೆ ತಲೆಬಾಗಿ ನಾವು ನಡೀತಾ ಇರ್ಬೇಕಷ್ಟೇನೆ. ಯಾಕೆ ನಾನಿದು ಕಂಪ್ಲೇಂಟ್ ಕೊಟ್ಟರೂ ಇದನ್ನ ರಿಜಿಸ್ಟರ್ ಮಾಡ್ಕೊಳ್ಳಲ್ಲ ಅಂತಂದರೆ, ಇದು ಆಲ್ರೆಡಿ ಒಬ್ಬರು ಫೇಮಸ್ ಯೂಟ್ಯೂಬರು ಈ ಥರ ದುಡ್ಡನ್ನ ಮೋಸ ಮಾಡಿದ್ರು, ಲಕ್ಷ ಲಕ್ಷ, ಒಂದು ರೂಪಾಯಿ ಅಲ್ಲ ಎರಡು ರೂಪಾಯಿ ಅಲ್ಲ, ಲಕ್ಷ ಲಕ್ಷ ದುಡ್ಡನ್ನ ದೋಚಿ ಹೊಡ್ಕೊಬಿಟ್ಟಿದ್ರು ಬಿಡಿ. ಆವಾಗ ಅವ್ರ ಹತ್ರ ಏನು ಪ್ರೂಫ್ ಇಲ್ಲ. ಫಸ್ಟ್ ಆಫ್ ಆಲು ಅವರು ಪೇ ಮಾಡಿರೋದು ಯಾವುದೋ ಒಂದು ಹೀಗೇನೆ ಬೆಟ್ಟಿಂಗ್ ಆ್ಯಪ್ ಅದು ಇದು ಅಂತ ಹೇಳಿ ಪಾಪ ದುಡ್ಡು ಹಾಕಿದ್ದಾರೆ. ಹಾಕಿರೋದು ಯಾರಿಗೆ ಹೋಗಿದೆ? ಎಲ್ಲ ಯೂಟ್ಯೂಬರ್ಗೆ ಹೋಗಿದೆ. ಆದರೆ ಆ ಯೂಟ್ಯೂಬರ್ಗೆ ಅವ್ರು ಯಾರು ಕಂಪ್ಲೇಂಟ್ ಕೊಡೋಕ್ಕೂ ಆಗಲಿಲ್ಲ. ಯಾಕೆ ಅಂದರೆ ಅಲ್ಲಿ ಲೀಗಲ್ ಏನೂ ಇಲ್ಲ, ಎಲ್ಲ ಕೊಟ್ಟಿರೋದಕ್ಕೂ ಪ್ರೂಫ್ ಇಲ್ಲ. ಹೀಗಾಗಿ ಅವ್ರು ಏನು ಮಾಡಂಗಿದ್ದಾರೆ? ಲಕ್ಷ ಲಕ್ಷ ಆ ಯೂಟ್ಯೂಬರ್ ದುಡ್ಡು ತಗೊಂಡ್ಲು, ಮನೆ ಮೇಲೆ ಮನೆ ಕಟ್ಕೊಂಡ್ಲು, ಚೆನ್ನಾಗಾದ್ಲು. ಯಾರು ಕೇಳ್ತಾ ಇದ್ದೀರಾ ಆ ಯೂಟ್ಯೂಬರ್ನ? ಸತ್ಯದ ಪರ ಯಾರು ನಿಂತ್ಕೊಳ್ಳೋಕೆ ಧೈರ್ಯ ಮಾಡಲ್ಲ ನಿಮ್ಮಂಥವ್ರಿಗೆ, ನಿಮ್ಮಂಥವ್ರಿಂದಾನೆ. ಎಲ್ಲಿ ನಾನು ಸತ್ಯದ ಪರ ನಿಂತ್ಕೊಬಿಟ್ರೆ ನನ್ನನ್ನು ಹಾಗೇನೆ ಪೋಟ್ರೆ ಮಾಡಿಬಿಡ್ತಾರಾ, ನನ್ನನ್ನು ಕೆಟ್ಟವ್ರಾಗಿ ಮಾಡಿಬಿಡ್ತಾರ ಅಂತ ಭಯ ಪಡ್ತಾ ಇರೋ ಸಮಾಜ ನಮ್ಮದು. ಅಂಥ ಸಮಾಜದಲ್ಲಿ ನಾವು ಸತ್ಯದ ಪರ ಧ್ವನಿ ಎತ್ತಿದ್ದೀವಿ. ಅದಕ್ಕೆ ಖುಷಿ ಪಡಿ, ನಮಗೆ ಸಪೋರ್ಟ್ ಮಾಡಿ. ಸುಳ್ಳಿಗೆ ಹೋಗಿ ಸಪೋರ್ಟ್ ಮಾಡೋದಲ್ಲ. ತಪ್ಪು, ಏ ನೀವು ತಪ್ಪು ಮಾಡಿದ್ದೀರಾ, ನಾ ಮಾಡಿ ಮಾಡಿ ಇನ್ನೂ ಚೆನ್ನಾಗಿ ಬೈರಿ ಅಂತ ಹೋಗಿ ಅಲ್ಲೂ ಕೆಟ್ಟು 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 ಬಬ್ಬು ನಾನು ಎಲ್ಲೂ ನೋಡಿಲ್ಲಪ್ಪ ನಿಜವಾಗ್ಲೂ ಅಷ್ಟೂ ವಲ್ಗರ್ ಕಮೆಂಟ್. ಆ ಕಮೆಂಟ್ ಕೂಡ ವಿಸಿಬಿಲಿಟಿಲಿದೆ. ಪಾಪ ಕೇಸ್ ಬಗ್ಗೆ ಮಾತಾಡಿ, ಕೇಸ್ ಬಗ್ಗೆ ಮಾತಾಡಿ, ಎಕ್ಸಾಂಪಲ್ ಕೊಟ್ನಲ್ಲ, ಗೊತ್ತಾಯ್ತಾ? ಅಂತ ಭಗವಂತನಿಂದನೇ ಆಗದೆ ಇರೋದು ಸಾಮಾನ್ಯ ಪ್ರಜೆಗಳಾದ ನಮ್ಮ ಕೈಲಾಗತ್ತಾ? ಆದರೆ ಕೃಷ್ಣ ಇವತ್ತಲ್ಲ ನಾಳೆ ಅವ್ರಿಗೇನು ನ್ಯಾಯ ಕೊಡಬೇಕು, ಆ ಕೇಸಿಗೆ ಏನು ನ್ಯಾಯ ಕೊಡಬೇಕು, ಅದು ಕೊಟ್ಟೇ ಕೊಡ್ತಾನೆ. ಸತ್ಯಕ್ಕೆ ಯಾವತ್ತಿದ್ರೂ ಸಾವಿಲ್ಲ. ಒಂದಷ್ಟು ದಿನ ತಡ ಆಗ್ಬೋದು. ಆ ಹೆಣ್ಣಂಗೆ ನಿಜವಾಗ್ಲೂ ನಾನು ಆ ವಿಡಿಯೋ ಕಂಪ್ಲೀಟಾಗಿ ನೋಡಿದ್ದೀನಿ. ನಿಜವಾಗ್ಲೂ ನಾನು ಒಬ್ಬಳು ಯೂಟ್ಯೂಬರ್ ಆಗಿ, ಒಂದು ಮಹಿಳೆಯಾಗಿ ನನಗೆ ಅದ್ರ ಬಗ್ಗೆ ಮಾತಾಡಬೇಕಂತ ತುಂಬ ಇತ್ತು ಗೊತ್ತಾ. ಆದರೆ ನಾನೊಬ್ಳು ಮಾತಾಡಿದ್ರೆ ಏನಾಗತ್ತೆ, ಮತ್ತು ನನ್ನನ್ನು ಅವ್ರಂಗೆನೆ ಬಾಯಿ ಮುಚ್ಚಿಸ್ತಾರೆ ಅಷ್ಟೇನೆ ಮಾಡೋದು ಅನ್ನೋ ಇದಕ್ಕೆ ಸುಮ್ಮನೆ ಆಗಿದ್ದೆ. ಬಟ್ ಇವರು ಹೇಳಿದ್ ನೋಡಿ, ಇವ್ರ ಬಗ್ಗೆ ಮಾತಾಡಿ ಇವ್ರ ಬಗ್ಗೆ ಮಾತಾಡಿ ಅಂತ ನಾಲ್ಕೈದು ಕಮೆಂಟ್ನ ನೋಡಿ ನಾನು ಇದ್ರ ಬಗ್ಗೆ ಮಾತಾಡಲೇಬೇಕು ಆಯಿತು ಅಂತ ಹೇಳಿ ಇವತ್ತು ಮಾತಾಡ್ತಾ ಇದ್ದೀನಿ. ಗೊತ್ತಿಲ್ಲ ನಮ್ಮ ಜನಕ್ಕೆ ಇನ್ನೂ ಅದು ಯಾವಾಗ ಬುದ್ಧಿ ಬರುತ್ತೋ. ದಯವಿಟ್ಟು ಫಸ್ಟು ಬುದ್ಧಿ ಕಲ್ತ್ಕೊಳ್ಳಿ. ಬೇರೆಯವರು ಸಪೋರ್ಟ್ ಮಾಡಿ, ನಾನು ಹೇಳ್ತಾ ಬೇಡ ಅಂತ ಹೇಳ್ತಾ ಇಲ್ಲ, ಆದರೆ ತಪ್ಪು ಮಾಡೋರಿಗೆ ಅಲ್ಲೇ ತಿದ್ದಿ ಬುದ್ಧಿ ಹೇಳಿ, ಆವಾಗ ನೋಡಿ ನೀವು ಜೈ ಅನ್ನಿಸ್ಕೊತೀರ. Thank you so much. ನಾನು ಹೇಳಿರೋ ಮಾತುಗಳಲ್ಲಿ ಕೆಲವೊಂದು ತುಂಬಾ ಸೂಕ್ಷ್ಮ ಇದೆ, ಅದನ್ನು ಅಳವಡಿಸ್ಕೊಂಡವರಿಗೆ ಮಾತ್ರ ಗೊತ್ತಾಗುತ್ತೆ. ಆ್ಯಂಡ್ ಇನ್ನೂ ಯಾರೆಲ್ಲ ಭಗವದ್ಗೀತೆ ಓದ್ತಾ ಇಲ್ವೋ, ನಮ್ಗೆ ನಾ ನಮ್ಮಲ್ಲಿರುವಂತಹ ಕೆಲವು ಪಾಪ ಕರ್ಮಗಳು ಏನೋ ಮಾಡಿದ್ರು ನಾವೆಲ್ಲ ಹೋಗ್ಬೇಕಂದ್ರೆ ಮಹಾಭಾರತ ನಿಜವಾಗ್ಲೂ ನಂಗೆ ಅದು ಹೇಳ್ಬೇಕಂದ್ರೆ ಆ ತೂಕ ಇದೆಯಲ್ಲ ಫ್ರೆಂಡ್ಸ್, ಓದಬೇಕು. ಅದು ಸಂಸ್ಕೃತದಲ್ಲಿರುತ್ತೆ, ಒಂದು ದಿನಕ್ಕೆ ಎರಡು ದಿನಕ್ಕೆ ಬರೋದಲ್ಲ. ಅದು ಓದ್ತಾ ಓದ್ತಾ ಓದ್ತಾನೆ ಆ ಭಗವಂತನಲ್ಲೇ ಒಂದು ವಿಶೇಷ, ಅದನ್ನು ಹೇಳೋಕ್ಕಾಗಲ್ಲ ಬಿಡಿ, ಕೆಲವೊಬ್ರಿಗಂತೂ ಅರ್ಥನೂ ಆಗೋದಿಲ್ಲ ಹೇಳಿದ್ರು. So thank you so much for watching friends. ಇದ್ರ ಬಗ್ಗೆ ಮಾತಾಡಿ ಅಂತ ತುಂಬ ಜನ ರಿಕ್ವೆಸ್ಟ್ ಮಾಡಿದ್ದಕ್ಕೆ ನಾನು ಮಾತಾಡಿದ್ದೀನಿ. ಅದು ಪಾಸಿಟಿವ್ ಆಗಿ ಹೇಳಿದ್ರು ನೆಗೆಟಿವ್ ಆಗಿದ್ರು ಗೊತ್ತಿಲ್ಲ, ಬಟ್ ಇದ್ರ ಬಗ್ಗೆ ನಾನು ಧ್ವನಿ ಎತ್ತಿದ್ದೀನಿ. ಸೊ ನ್ಯಾಯದಕ್ಕೆ ಯಾವತ್ತಿದ್ರೂ ಜಯ ಸಿಕ್ಕೇ ಸಿಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you so much.